ಸತ್ಯದೇವತೆ ಕಬ್ಬಾಳಮ್ಮನವರು ಬಹಳ ಸಂತೋಷದಿಂದ ಬರ್ತಾ ಇದ್ದೀರಿ.
ಒಡ ಹುಟ್ಟ ನೋಡಿ ವರುಷ ಕಳೆದೋಯ್ತು, ತಂಗಿ ಮಕ್ಕಳ ಸುಳಿವಿಲ್ಲ. ಒಡ ಹುಟ್ಟ ನೋಡಿ ವರುಷ ಕಳೆದೋಯ್ತು, ತಂಗಿ ಮಕ್ಕಳ ಸುಳಿವಿಲ್ಲ. ತಂಗಿ ಮಕ್ಕಳ ಸುಳಿವಿಲ್ಲ ಇಂದಿಗೂ, ನಾ ಹೋಗಿ ನೋಡಿ ಬರಬೇಕು, ನಾ ಹೋಗಿ ನೋಡಿ ಬರಬೇಕು ಯಜಮಾನ, ಕೊಂಡೋಗಲು ಮನೆಯಲ್ಲಿ ಏನಿಲ್ಲ, ಕೊಂಡೋಗಲು ಮನೆಯಲ್ಲಿ ಏನಿಲ್ಲ.
ತಂಗಿಯ ಊರಿಗೆ ಹೋಗಿ ಬಾ ಕಬ್ಬಾಳಿ, ನಿನಗೇಕೆ ಇನ್ನೂ ಆ ಚಿಂತೆ? ತಂಗಿಯ ಊರಿಗೆ ಹೋಗಿ ಬಾ ಕಬ್ಬಾಳಿ, ನಿನಗೇಕೆ ಇನ್ನೂ ಆ ಚಿಂತೆ? ಕಜ್ಜಾಯ ಸಜ್ಜಿಗೆ ಒಬ್ಬಟ್ಟು ಹೋಳಿಗೆಗೆ ಏನೇನು ಬೇಕು ನಾ ತರುವೆ, ನೀ ಹೋಗಿ ಬಾರಿ ತಂಗಿ ಮನೆಗೆ.
ಮಾತು ಆಡಿದರೋಯ್ತು, ಮುತ್ತು ಒಡೆದರೆ ಹೋಯ್ತು, ಮತ್ತೊಮ್ಮೆ ಯೋಚಿಸು ಪತಿರಾಯ. ಮಾತು ಆಡಿದರೋಯ್ತು, ಮುತ್ತು ಒಡೆದರೆ ಹೋಯ್ತು, ಮತ್ತೊಮ್ಮೆ ಯೋಚಿಸು ಪತಿರಾಯ. ಹೊತ್ತು ಕಳೆಯುವ ಮುನ್ನ ನಾ ಹೇಳಿದೆಲ್ಲವನು ಹೊತ್ತು ತರುವೆಯ ದೊರೆರಾಯ, ಹೊತ್ತು ತರುವೆಯ ದೊರೆರಾಯ. ಒಡ ಹುಟ್ಟ ನೋಡಿ ವರುಷ ಕಳೆದೋಯ್ತು, ತಂಗಿ ಮಕ್ಕಳ ಸುಳಿವಿಲ್ಲ, ತಂಗಿ ಮಕ್ಕಳ ಸುಳಿವಿಲ್ಲ.
ಎಲೆ ಹೆಣ್ಣೆ ಕಬ್ಬಾಳಿ ಅನುಮಾನ ನಿನಗೇಕೆ, ಛಲದಲ್ಲಿ ಮಲ್ಲ ರಂಗಪ್ಪ. ಎಲೆ ಹೆಣ್ಣೆ ಕಬ್ಬಾಳಿ ಅನುಮಾನ ನಿನಗೇಕೆ, ಛಲದಲ್ಲಿ ಮಲ್ಲ ರಂಗಪ್ಪ.
ಸತಿ ನಿನ್ನ ಬಯಕೆಯನು ಮಿತಿಯಿಲ್ಲದೆ ನೀ ಹೇಳು, ಪತಿ ನಾನು ತರುವೆ ನಿಜ ಕಾಣೆ, ಪತಿ ನಾನು ತರುವೆ ನಿಜ ಕಾಣೆ.
ಮನೆಯನ್ನೆಲ್ಲ ಹುಡುಕಿ ತಂದಿರುವೆ ನಾ ತಡಕಿ, ಹಿಡಿದಿ ಕೋಪತಿರಾಯ ಮೂರು ಕಾಸು. ಮನೆಯನ್ನೆಲ್ಲ ಹುಡುಕಿ ತಂದಿರುವೆ ನಾ ತಡಕಿ, ಹಿಡಿದಿ ಕೋಪತಿರಾಯ ಮೂರು ಕಾಸು. ತಂಗಿಯ ಬಳಗಕ್ಕೆ ಬಂಡಿ ತಿಂಡಿ ಬೇಕು, ತಪ್ಪಿಸದೆ ನೀವು ತರಬೇಕು, ತಪ್ಪಿಸದೆ ನೀವು ತರಬೇಕು. ಒಡ ಹುಟ್ಟ ನೋಡಿ ವರುಷ ಕಳೆದೋಯ್ತು, ತಂಗಿ ಮಕ್ಕಳ ಸುಳಿವಿಲ್ಲ, ತಂಗಿ ಮಕ್ಕಳ ಸುಳಿವಿಲ್ಲ.
ಕೈಯಲ್ಲಿ ಕಾಸಿಲ್ಲ ಆಸೆಯೂ ಊರಗಲ, ಗಾದೆಯ ಮಾತು ಬಲು ಚೆನ್ನ. ಕೈಯಲ್ಲಿ ಕಾಸಿಲ್ಲ ಆಸೆಯೂ ಊರಗಲ, ಗಾದೆಯ ಮಾತು ಬಲು ಚೆನ್ನ, ಗಾದೆಯ ಮಾತು ಬಲು ಚೆನ್ನ. ಕಬ್ಬಾಳಿ ಈ ಗೇಲಿ ನಿನಗೆ ತರವಲ್ಲ, ಈ ಗೇಲಿ ನಿನಗೆ ತರವಲ್ಲ.
ಗೇಲಿಯ ಮಾತಲ್ಲ ಮಾತಲ್ಲಿ ಬದಲಿಲ್ಲ, ಇದು ನಿಮಗೆ ಪಂದ್ಯ ಪತಿರಾಯ. ಗೇಲಿಯ ಮಾತಲ್ಲ ಮಾತಲ್ಲಿ ಬದಲಿಲ್ಲ, ಇದು ನಿಮಗೆ ಪಂದ್ಯ ಪತಿರಾಯ. ಇದು ನಿಮಗೆ ಪಂದ್ಯ ಕೇಳೆನ್ನ ಪತಿರಾಯ, ನಿಮ್ಮಿಂದಾಗುವುದೇ ಈ ಕಾರ್ಯ, ನಿಮ್ಮಿಂದಾಗುವುದೇ ಈ ಕಾರ್ಯ. ಒಡ ಹುಟ್ಟ ನೋಡಿ ವರುಷ ಕಳೆದೋಯ್ತು, ತಂಗಿ ಮಕ್ಕಳ ಸುಳಿವಿಲ್ಲ, ತಂಗಿ ಮಕ್ಕಳ ಸುಳಿವಿಲ್ಲ.
ಬಾಳೆಗೆ ಮುಳ್ಳುಂಟೆ ಬದನೆಗೆ ಕೆಚ್ಚುಂಟೆ, ನಿನ ಪಂದೆ ನಡೆಯೋ ತಿಟ ಉಂಟೆ. ಬಾಳೆಗೆ ಮುಳ್ಳುಂಟೆ ಬದನೆಗೆ ಕೆಚ್ಚುಂಟೆ, ನಿನ ಪಂದೆ ನಡೆಯೋ ತಿಟ ಉಂಟೆ. ನಿನ ಪಂದೆ ಆಗೋ ಮಾತುಂಟೆ ನನ್ನ ಮಡದಿ, ಬಿಡು ನಿನ್ನ ಹುಡುಗಾಟ ತರವಲ್ಲ, ಬಿಡು ನಿನ್ನ ಹುಡುಗಾಟ ತರವಲ್ಲ.
ಆಡಿದ ಮಾತಂತೆ ನಾ ಮಾಡಿ ತೋರಿದರೆ ನೀನೇನ ಮಾಡುವೆ ಪತಿರಾಯ. ಆಡಿದ ಮಾತಂತೆ ನಾ ಮಾಡಿ ತೋರಿದರೆ ನೀನೇನ ಮಾಡುವೆ ಪತಿರಾಯ. ಈ ಮೂರು ಕಾಸಲ್ಲಿ ಸಂತೆಯನ ತರುವೆ, ನೋಡುವೆಯ ನೀನು ದೊರೆರಾಯ, ನೋಡುವೆಯ ನೀನು ದೊರೆರಾಯ.
ಸತ್ಯದೇವಿ ನಾನೆಂದು ಬರಿ ಹಠವ ಮಾಡುವೆಯ, ನೋಡುತ್ತೀನಿ ನಿಂದು ನಿನ ಸತ್ಯವ. ಸತ್ಯದೇವಿ ನಾನೆಂದು ಬರಿ ಹಠವ ಮಾಡುವೆಯ, ನೋಡುತ್ತೀನಿ ಇಂದು ನಿನ ಸತ್ಯವ. ಹೇಳಿದ ಹಾಗೆ ಮಾಡಿದರೆ ನೀ ಮಡದಿ, ಗರಡುಗಂಬವಾಗಿ ನಾನಿಲ್ಲುವೆ, ಗರಡುಗಂಬವಾಗಿ ನಾನಿಲ್ಲುವೆ.
ಸ್ವಾಮಿ, ಬನ್ನಿ ಸ್ವಾಮಿ. ನಾನ್ ಹೇಳಿದ ಹಾಗೆ ಮೂರ್ ಕಾಸಿಗೆ ಬಂಡೆ ತುಂಬಾ ಸಾಮಾನ್ ತಂದಿದ್ದೀನಿ. ಬನ್ನಿ ಸ್ವಾಮಿ. ಅಲ್ ನೋಡಿ,
ಆ?
ನೋಡಿದ್ರ ಪತಿರಾಯ, ನಾನು ಪಂದ್ಯ ಗೆದ್ದಾಯ್ತು.
ಆ? ಹ್ಮ್. ಆಹಾ, ಎಂತಹ ಲೀಲೆ ಇದು ದೇವಿ! ನೀನು ಸತ್ಯವಂತೆ ಎಂಬ ಸತ್ಯವನ್ನ ನನ್ನ ಕಣ್ಣೆದುರಲ್ಲೇ ತೋರಿಸಿದೆಯಲ್ಲ. ಈಗ ನಾನು ಆಡಿದಂತೆ ಕೆಂಡಾಭಿಷೇಕಕ್ಕೆ ಹೊರಡುತ್ತೇನೆ.
ಅಯ್ಯೋ, ಇದೇನು ಸ್ವಾಮಿ, ನಾನೇನೋ ಮಾತಿಗೆ ಹೇಳಿದರೆ ನೀವು ನನ್ನನ್ನೇ ಬಿಟ್ಟು ಹೋಗುವುದೇ? ನೀವು ನನಗೆ ಮುತ್ತೈದೆ ಭಾಗ್ಯ ಸ್ವಾಮಿ. ಹೋಗಬೇಡಿ ಸ್ವಾಮಿ, ಹೋಗಬೇಡಿ.
ಹೋಗಬೇಡಿ ಎಂದರೆ ಈ ಧರೆಯ ಮೇಲೆ ಬದುಕುವ ಆಸೆಗೆ ರಂಗಪ್ಪ ಕೊಟ್ಟ ಮಾತಿಗೆ ತಪ್ಪಿದನು ಎಂಬ ಕಳಂಕಕ್ಕೆ ಬಲಿಯಾಗಬೇಕೆ? ಈ ಕಬ್ಬಾಳಮ್ಮನ ಗಂಡ ಮಾತಿಗೆ ತಪ್ಪಿದ ಎಂಬ ಅಪಕೀರ್ತಿ ನಿನಗೆ ಬೇಕೆ? ಅದಕ್ಕೆ ನಾನೆಂದೂ ಅವಕಾಶ ಕೊಡುವುದಿಲ್ಲ.
ಅಯ್ಯೋ, ಹಾಗಾದರೆ ನಿಮ್ಮ ಈ ಸ್ಥಿತಿಗೆ ನಾನೇ ಕಾರಣವೇ?
ಚಿಂತಿಸಬೇಡ ದೇವಿ, ಚಿಂತಿಸಬೇಡ. ಈ ಲೋಕದಲ್ಲಿ ಪ್ರತಿಯೊಬ್ಬರ ಸಮಯ ಪೂರ್ವನಿಗದಿತ. ಅದಾವ ಕಾರ್ಯಕ್ಕೆ ನಮ್ಮಿಬ್ಬರ ಅಗಲಿಕೆ ಅನಿವಾರ್ಯವಿದೆಯೋ, ಅದಾವ ಕಾರ್ಯ ನಮ್ಮಿಂದ ನಡೆಯಬೇಕಾಗಿದೆಯೋ ಅದು ನಿಶ್ಚಿತವಾಗಿ ನಡೆದೇ ನಡೆಯುತ್ತದೆ. ಅದಕ್ಕೆ ನನ್ನ ನಿನ್ನ ಪಂದ್ಯ ನೆಪವಷ್ಟೇ. ದೇವಿ, ನನ್ನನ್ನು ತಡೆಯಬೇಡ. ನಾನಿನ್ನು ಬರುತ್ತೇನೆ.
ಸ್ವಾಮಿ, ಅಯ್ಯೋ ದೇವರೇ, ನನ್ನಿಂದಾಗಿ ನನ್ನ ಪತಿದೇವರು ಗರುಡ ಗಂಬವಾಗಬೇಕಾಯಿತಲ್ಲ. ಅಲ್ಲ, ಇದು ಅಪರಾಧವಲ್ಲ. ಶಿವನ ಅನುಗ್ರಹದಿಂದ ಲೋಕದ ಉದ್ಧಾರಕ್ಕೆಂದು ಬಂದ ನಾನು ಉಚಿತವಾದುದನ್ನೇ ಮಾಡಿದ್ದೇನೆ. ನನ್ನಿಂದ ಲೋಕೋದ್ಧಾರಕ ಕಾರ್ಯಗಳು ನಡೆಯಬೇಕಾದರೆ ನಮ್ಮಿಬ್ಬರ ಅಗಲಿಕೆ ಅನಿವಾರ್ಯ.
ಕಾಳವ್ವ ಬಾರವ್ವ, ಮೆರೆಯವ್ವ ಬಾರವ್ವ, ಕಾಳವ್ವ ಬಾರವ್ವ, ಮೆರೆಯವ್ವ ಬಾರವ್ವ, ಅತ್ತಳ್ಳಿ ಗೇರಳ್ಳಿ ಹೊನ್ನಳ್ಳಿ ಸೂರ್ನಳ್ಳಿ ಅಚ್ಚಾಲು ವಡ್ರದೊಡ್ಡಿ ಅಡಿಕೆ ಒಂಬಾಳೆ ತಂದ್ರು ಅಡಿಕೆ.
ಕಬ್ಬಾಳಮ್ಮ ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಮನೆ ಹೊರಡುವಂಥ ಸಮಯ. ಆ ಬಿಲ್ ಆ ಬಿಲ್ಡಿಂಗ್ ಬಂದು ಕಬ್ಬಾಳಮ್ಮ ದೇವಸ್ಥಾನ ಹಿಂದೆ ಹಿಂದೆ ಇರೋದು. ತುಂಬ ಚೆನ್ನಾಗಾಗಿತ್ತು ದೇವಸ್ಥಾನ ಪೂಜೆ. ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನಾನು ನಮ್ಮಣ್ಣ ಇಬ್ಬರು ಹೋಗಿದ್ವಿ, ನಮ್ಮಣ್ಣ ಇವರು. Okay, thank you watching for more videos.